ಚಂದ್ರಶೇಖರ ಶಿವಾಚಾರ್ಯ ಭಗವತ್ಪಾದರು ರಚಿಸಿರುವಂತಹ ವೀರಶೈವ ಪಂಚಸೂತ್ರಾಣಿ ಎನ್ನುವಂತಹ ಒಂದು ಗ್ರಂಥ ಲೋಕಾರ್ಪಣೆಗೊಳ್ಳುತ್ತಿದ್ದು, ಪ್ರತಿಯೊಬ್ಬ ವೀರಶೈವರ ಕೂಡ ಬಹಳ ಒಂದು ಆ ಗಮನವಿಟ್ಟು ಆಲಿಸಬೇಕಾಗಿರ್ತಕ್ಕಂತಹ ಒಂದು ಗ್ರಂಥದ ವಿಚಾರವಾಗಿ ಪ್ರಾಸ್ತಾವಿಕವಾಗಿ ಇವತ್ತು ಮಾತನಾಡಲಿದ್ದಾರೆ ಶ್ರೀ ಪ್ರಶಾಂತ್ ರಿಪ್ಪನಪೇಟೆ ಅವರು, ವಿಜಯವಾಣಿ ಪತ್ರಿಕೆಯ ಹಿರಿಯ ಸಂಪಾದಕರು. ಪ್ರತಿಯೊಬ್ಬರು ಕೂಡ ಗಮನವಿಟ್ಟು ಈ ಒಂದು ವಿಚಾರವಾಗಿ ಪ್ರಾಸ್ತಾವಿಕವಾಗಿ ಮಾತನಾಡಲಿದ್ದಾರೆ.
ಚೂರು ಸರಿ.
ವೀರಶೈವ ಪಂಚಸೂತ್ರಾಣಿ ಎನ್ನುವಂತಹ ಒಂದು ಗ್ರಂಥ ಕಾಶಿ ಜ್ಞಾನ ಸಿಂಹಾದನ ಸಿಂಹಾಸನಾಧೀಶ್ವರ ಜಗದ್ಗುರುಗಳಿಂದ ರಚಿತವಾಗಿರ್ತಕ್ಕಂತಹ ಈ ಒಂದು ಗ್ರಂಥವನ್ನು ಕುರಿತಂತೆ ಮಾತನಾಡಲಿದ್ದಾರೆ ಪ್ರಶಾಂತ್ ರಿಪ್ಪನಪೇಟೆ ಅವರು. ಎಪಿಎಂಸಿಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಎ ಕೆ ವೀರಣ್ಣ ಇವರು ವೇದಿಕೆ ಮೇಲೆ ಆಗಮಿಸಬೇಕಂತೇಳಿ ವಿನಂತಿಸಿಕೊಳ್ತಾ ಇದ್ದೀನಿ. ಎ ಕೆ ವೀರಣ್ಣ ಅವರು.
ಓಂ ಗುರುವೇ ನಮಃ. ಪ್ರಥಮದಲ್ಲಿ ವಿಮಲ ವೀರಶೈವ ಮಹಾಮತ ಸಿದ್ಧಾಂತ ಪ್ರತಿಪಾದಕರಾದ ಜಗದಾದಿ ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರನ್ನು ಹಾಗೂ ಬಸವಾದಿ ಶಿವಶರಣರನ್ನ ಎನ್ನ ಹನುಮಂದಿರದಲ್ಲಿ ಸ್ಮರಿಸಿಕೊಂಡು ಎನ್ನ ಆರಾಧ್ಯ ಗುರುವರಿಯ ಸುಕ್ಷೇತ್ರ ದಿಂಡದಹಳ್ಳಿಯ ಲಿಂಗೈಕ್ಯ ಶ್ರೀ ಗುರು ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿಗಳ ಕರ್ತೃಗದ್ದಿಗೆ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಿಸಿ, ದಿವ್ಯನೆಲ ಭವ್ಯನೆಲ ಒಂದರ್ಥದಲ್ಲಿ ಕಳೆದ ಹತ್ತು ದಿನಗಳಿಂದ ಧಾರ್ಮಿಕ ರಾಜಧಾನಿ ಕಾಶಿಯ ಉಪಾಧಿಯಲ್ಲಿ ಕಂಗೊಳಿಸ್ತಾ ಇರತಕ್ಕಂತಹ ಕೊಟ್ಟೂರಿನ ಕ್ಷೇತ್ರನಾಥ ಕೊಟ್ಟೂರು ಬಸವೇಶ್ವರನೇ ಮೊದಲನೆಗೊಂಡು ಈ ನೆಲದಲ್ಲಿ ನಡೀತಾ ಇರತಕ್ಕಂತಹ ಚಾನಕೋಟಿ ಮಠದ ಪೂಜ್ಯರ ಷಷ್ಠಾಬ್ದಿ ಮಹೋತ್ಸವ ಹಾಗೂ ಆದಿ ಜಗದ್ಗುರು ಪಂಚಾಚಾರ್ಯರ ಯುಗಮಾನೋತ್ಸವ ಸಮಾರಂಭದ ಹನ್ನೊಂದನೇ ದಿನದ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ಕರುಣಿಸಿ ನಮ್ಮ ನಿಮ್ಮೆಲ್ಲರಿಗೆ ದರ್ಶನ ಆಶೀರ್ವಾದವನ್ನು ನೀಡ್ತಾ ಇರುವಂತಹ ಶ್ರೀಮದ್ ಕಾಶಿ ಜ್ಞಾನ ಸಿಂಹಾಸನಾಧೀಶ್ವರ ಶ್ರೀ ಶ್ರೀ ಸಾವಿರದ ಎಂಟು ಜಗದ್ಗುರು ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಮಹಾಭಗವತ್ಪಾದರ ಅಡಿದಾವರೆಗಳಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಈ ಸಮಾರಂಭದ ಕೇಂದ್ರ ಬಿಂದುಗಳು ನಿಮ್ಮೆಲ್ಲರ ಆದರಣೀಯ ಪೂಜ್ಯರು ಆಗಿರುವಂತಹ ಶಟಸ್ಥಲ ಬ್ರಹ್ಮ ಡಾಕ್ಟರ್ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮಿಗಳ ಅಡಿದಾವರೆಗಳಲ್ಲಿ ಕೂಡ ಅನಂತ ಪ್ರಣಾಮಗಳನ್ನು ಸಮರ್ಪಿಸಿ, ವೇದಿಕೆಯಲ್ಲಿರುವಂಥ ಎಲ್ಲ ಹರಗುರು ಚರಮೂರ್ತಿಗಳ ದೇವಿ ಚರಣಕ್ಕೆ ಶರಣೆಂದು ವೇದಿಕೆಯ ಮೇಲಿರುವಂತಹ ಗಣ್ಯರೇ, ಮಾನ್ಯರೇ, ಸಮಾರಂಭದಲ್ಲಿ ಪಾಲ್ಗೊಂಡಿರುವಂತಹ ಸಮಸ್ತ ಸದ್ಧರ್ಮಾಭಿಮಾನಿಗಳೇ, ಮಾತೆಯರೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಅಡಗಿರುವ ಚೈತನ್ಯ ಶಕ್ತಿಗೆ ಶರಣು ಶರಣಾರ್ಥಿ.
ಆಯೋಜಕರು ಹೇಳಿದರು ನನಗೆ ಮಾತನಾಡಬೇಕು ಅಂತ. ನಾನು ಮಾತನಾಡೋದಕ್ಕಿಂತ ಹೆಚ್ಚಾಗಿ ನೀವೇ ಮಾತಾಡ್ತಾ ಇದ್ದೀರಿ. ನಾನೇನು ಮಾತಾಡಲಿ ಅಂತ ವಿಚಾರ ಮಾಡ್ತಾ ಇದ್ದೀನಿ. ಒಂದ್ಸಲಿ ಜೋರಾಗಿ ಜೈಕಾರ ಹಾಕಿ ನೋಡೋಣ. ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ, ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಮಹಾರಾಜ್ ಕಿ, ಕೊಟ್ಟೂರು ಬಸವೇಶ್ವರ ಮಹಾರಾಜ್ ಕಿ, ಮಾತಾಡೋರ್ ಮಹಾರಾಜ್ ಕಿ. ದಯಮಾಡಿ ದಿನ ಮಾತಾಡೋದಿರುತ್ತೆ, ನೀವೆಲ್ಲ ಬಹಳ ದೊಡ್ಡ ತ್ಯಾಗ ಮಾಡಿ ಬಂದಿದ್ದೀರಿ. ಭಾಗ್ಯಲಕ್ಷ್ಮಿ, ರಾಮಾಚಾರಿ, ಪ್ರೀತಿ ಇಲ್ಲದ ಮೇಲೆ, ಗಂಡ ಹೆಂಡತಿ ಏನೇನೋ ಬರ್ತಾವಲ್ಲ, ಅವನ್ನೆಲ್ಲ ತ್ಯಾಗ ಮಾಡಿ ಬಂದು ಇಲ್ಲಿ ಕೂತ್ಕೊಂಡು ಮತ್ತೆ ಮಾತನಾಡೋದಾದ್ರೆ ಇಲ್ಲಿ ನಿಂತವ್ರು ಮಾತು ಕೇಳೋದಕ್ಕಾಗೋದಿಲ್ಲ. ಒಂದು ಹತ್ತು ಹದಿನೈದು ನಿಮಿಷ ನೋಡೋಣ, ಸುಮ್ಮ ಕೂತ್ಕೊಳ್ರಿ. ನಾನೊಂದು ನಾನೂರು ಕಿಲೋಮೀಟರ್ ದೂರದಿಂದ ಬಂದಿದ್ದೀನಿ. ಅದಕ್ಕಾಗಿ ಗುರುಗಳು ಒಂದು ಹತ್ತು ನಿಮಿಷ ಮಾತಾಡು ಅಂತ ಹೇಳಿ ಅಪ್ಪಣೆಯನ್ನು ಕೊಟ್ಟಿದ್ದಾರೆ. ಯೋಗ ಯೋಗ ಏನಂತಂದ್ರೆ, ಈಗಾಗಲೇ ನಮ್ಮ ನಿರೂಪಕರು ಹೇಳಿದ ಹಾಗೆ ಏಪ್ರಿಲ್ ಒಂದನೇ ತಾರೀಕು ಜಗದ್ಗುರು ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಭಗವತ್ಪಾದರು ರಚನೆಯನ್ನು ಮಾಡಿ ಈ ಸಮಾಜಕ್ಕೆ ಆಶೀರ್ವಾದವನ್ನು ಕರುಣಿಸಿರುವಂತಹ ಮಹಾನ್ ಗ್ರಂಥ ವೀರಶೈವ ಪಂಚಸೂತ್ರಾಣಿ ಅನ್ನುವಂತಹ ಮಹಾಗ್ರಂಥ ಈ ಪುಣ್ಯ ವೇದಿಕೆಯ ಮೂಲಕ ಬಿಡುಗಡೆಗೊಳ್ಳಲಿಕ್ಕಿದೆ. ಅಂತಹ ಮಹಾನ್ ಗ್ರಂಥದ ಬಗ್ಗೆ ಪ್ರಾಸ್ತಾವಿಕವಾಗಿ ಮಾತನಾಡಬೇಕು ಅನ್ನುವಂಥ ಅಪ್ಪಣೆಯನ್ನು ಮಹಾಸನ್ನಿಧಿಯವರು ಮಾಡಿ ಪೂಜ್ಯ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮಿಗಳು ಆ ಕಾರಣಕ್ಕೆ ಒಂದನೇ ತಾರೀಕಿಗೆ ಆಹ್ವಾನವನ್ನು ಕೂಡ ನೀಡಿದರು. ಆದರೆ ಕಾರ್ಯದ ಒತ್ತಡಕ್ಕಾಗಿ ಅವತ್ತಿನ ದಿನ ಬರೋದಕ್ಕೆ ಆಗಲ್ಲ ಅನ್ನುವ ಮಾತನ್ನು ಹೇಳಿದ್ದಕ್ಕಾಗಿ ನಿಮಗೆ ಬಿಡುವಿರುವಂಥ ಒಂದು ದಿನ ದಯವಿಟ್ಟು ಬರಬೇಕು ಅನ್ನುವಂಥ ಆಗ್ರಹವನ್ನು ಪೂಜ್ಯರು ಮಾಡಿದ್ದಕ್ಕಾಗಿ ಇವತ್ತಿನ ದಿನ ಈ ಹಬ್ಬದ ರಜವನ್ನು ಸದ್ಬಳಕೆ ಮಾಡಿಕೊಂಡು ಇಲ್ಲಿಗೆ ಬಂದಿದ್ದೇನೆ. ನಮಗೆ ನಿಮಗೆಲ್ಲರಿಗೂ ಕೂಡ ಮಹಾಯೋಗ ಇವತ್ತು. ಏನು ಯೋಗ? ಯುಗಾದಿ ಅಂತಂದ್ರೆ ತಮಗೆಲ್ಲರಿಗೂ ಗೊತ್ತಿದೆ. ಯುಗಾದಿ ಅಂದರೆ ಬೇವು ಬೆಲ್ಲ, ಯುಗಾದಿ ಅಂದರೆ ಪಂಚಾಂಗ ಶ್ರವಣ, ಯುಗಾದಿ ಅಂದರೆ ಚಂದ್ರ ದರ್ಶನ, ಈ ಎಲ್ಲವೂ ಕೂಡ ಈ ವೇದಿಕೆ ಮೂಲಕ ನಡೀತಾ ಇದೆ. ತಾವೆಲ್ಲರೂ ಈಗ ಬೇವು ಬೆಲ್ಲ ತಿಂದೇ ಬಂದಿದ್ರಿ ಅಂತ ಭಾವಿಸ್ತೇನೆ. ಆದರೆ ನನಗೆ ಗೊತ್ತಿಲ್ಲ ನೀವು ಯಾರು ಚಂದ್ರನ ದರ್ಶನ ಮಾಡಿದಿರೋ ಇಲ್ಲ ನನಗೆ ಗೊತ್ತಿಲ್ಲ. ಆದರೆ ಚಂದ್ರನ ದರ್ಶನ ಮಾಡದೇ ಇರ್ಬೋದು, ಆ ಚಂದ್ರಶೇಖರ ಭಗವತ್ಪಾದರ ದರ್ಶನವನ್ನು ಮಾಡ್ತಿದ್ರಲ್ಲ, ನಿಮ್ಮೆಲ್ಲರ ಜೀವನ ಪಾವನ ಪಾವನ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೀನಿ. ಮಾತ್ರ ಅಲ್ಲ, ಪಂಚಾಂಗ ಶ್ರವಣವನ್ನ ಹಿಂದೂ ಶಾಸ್ತ್ರದ ಪ್ರಕಾರ ಇವತ್ತು ಹೊಸ ವರ್ಷಾಚರಣೆ ಇವತ್ತಿಂದ ಆರಂಭ. ಅಂತ ಪಂಚಾಂಗ ಶ್ರವಣವನ್ನ, ಈ ವರ್ಷದ ಫಲವನ್ನ ಹೇಳುವಂಥದ್ದು ಪಂಚಾಂಗ ಶ್ರವಣ. ಆದ್ರೆ ಪಂಚಾಂಗ ಶ್ರವಣಕ್ಕಿಂತ ಹೆಚ್ಚಾಗಿ ಆದಿ ಜಗದ್ಗುರು ಪಂಚಾಚಾರ್ಯ ನೀಡಿದಂಥ ಪಂಚಸೂತ್ರಗಳ ಶ್ರವಣವನ್ನು ಈ ವೇದಿಕೆಯ ಮೂಲಕ ಮಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸಿದಲ್ಲ ಪೂಜ್ಯರು, ನಿಮ್ಮ ಜೀವನ ಪಾವನ ಅನ್ನುವಂಥ ಮಾತನ್ನು ಹೇಳ್ತಿದ್ದೀನಿ. ಯಾಕೆ ಅಂತಂದ್ರೆ ಜಗದ್ಗುರುಗಳ ಜಯಂತಿಯನ್ನ ಅಥವಾ ಜಗದ್ಗುರುಗಳ ಪ್ರಾಕಟ್ಯ ಮಹೋತ್ಸವವನ್ನ ಯುಗಮಾನೋತ್ಸವ ಅನ್ನುವ ಹೆಸರಿನಿಂದ ಕರಿತೀವಿ. ಯುಗಮಾನೋತ್ಸವ ಅಂತ ಹೇಳಿ ನಾವು ನೀವೆಲ್ಲರೂ ಅತಿ ಹೆಚ್ಚಂದ್ರೆ ನೂರು ವರ್ಷ ಬದುಕಲಿಕ್ಕೆ ಸಾಧ್ಯ, ಶತಮಾನೋತ್ಸವ ಅಂತ. ಮಹಾನ್ ಮಹಾನ್ ಆಚಾರ್ಯಗಣಗಳು ಈ ಸಮಾಜಕ್ಕೆ, ಈ ಸಿದ್ಧಾಂತಕ್ಕೆ, ಈ ಭೂಮಿಗೆ ಕೊಟ್ಟಂತ ಕೊಡುಗೆಯನ್ನು ಸ್ಮರಿಸೋದಕ್ಕಾಗಿ ಅದನ್ನು ಶತಮಾನೋತ್ಸವ ಅಂತಲೋ ಸಹಸ್ರಮಾನೋತ್ಸವ ಅಂತಲೋ ಕರ್ಕೊಂಡು ಬರ್ತೀವಿ. ಆದರೆ ಆದಿ ಜಗದ್ಗುರು ಪಂಚಾಚಾರ್ಯರನ್ನ, ಆದಿ ಜಗದ್ಗುರು ಪಂಚಾಚಾರ್ಯರು ಕೊಟ್ಟಂತಹ ಈ ಸಿದ್ಧಾಂತವನ್ನ ಸ್ಮರಣೆ ಮಾಡಲಿಕ್ಕಿರ್ತಕ್ಕಂತಹ ಪುಣ್ಯ ದಿನ ಅಂತಂದ್ರೆ ಅದು ಯುಗಮಾನೋತ್ಸವ ಅನ್ನುವಂಥದ್ದು. ಇದೀಗ ಈ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ ಹೊನ್ನಾಳಿ ಕ್ಷೇತ್ರದ ಜನಪ್ರಿಯ ಮಾಜಿ ಶಾಸಕರಾಗಿರುವಂತಹ, ಸಮಾಜದ ಬಂಧುಗಳಾಗಿರುವಂತಹ ಎಂ ಪಿ ರೇಣುಕಾಚಾರ್ಯ ಅವರು ವೇದಿಕೆಗೆ ಬರ್ತಾ ಇದ್ದಾರೆ. ಸಮಿತಿಯ ಪರವಾಗಿ, ಆಯೋಜಕರ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಅವರಿಗೆ ಸ್ವಾಗತವನ್ನು ನಾನು ಬಯಸಲಿಕ್ಕೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆದಿ ಜಗದ್ಗುರು ಪಂಚಾಚಾರ್ಯರ ಮಹೋತ್ಸವವನ್ನ ಯುಗಮಾನೋತ್ಸವ ಅನ್ನುವಂಥ ಹೆಸರಿನಲ್ಲಿ ಆಚರಿಸ್ತೀವಿ. ಕಾರಣ ಏನಂತಂದ್ರೆ, ಆದಿ ಜಗದ್ಗುರು ಪಂಚಾಚಾರ್ಯರು ಇವತ್ತು, ನಿನ್ನೆ, ನೂರು ವರ್ಷದ ಹಿಂದೆ, ಸಾವಿರ ವರ್ಷದ ಹಿಂದೆ ಈ ರೀತಿ ಇದ್ದವರಲ್ಲ. ಯುಗ ಯುಗಗಳಿಂದ ವೀರಶೈವ ಸಿದ್ಧಾಂತವನ್ನ, ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತವನ್ನ ಈ ಭೂತಲದಲ್ಲಿ ಪ್ರಕಟ ಮಾಡಿದರು. ಆ ಭೂತಲದಲ್ಲಿ ಸಂಸ್ಥಾಪನೆಯನ್ನು ಮಾಡಿದರು. ಆ ಕಾರಣಕ್ಕಾಗಿ ಅವರನ್ನ ಜಗದ್ಗುರು ಪಂಚಾಚಾರ್ಯ ಯುಗಮಾನೋತ್ಸವ ಅನ್ನೋ ಹೆಸರಿನಲ್ಲಿ ನಾವು ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಅಂತಹ ಜಗದ್ಗುರು ಪಂಚಾಚಾರ್ಯರು ನೀಡಿದಂತಹ, ತಾವೆಲ್ಲರೂ ನೋಡಿರ್ತೀರಿ, ಗೋತ್ರ ಸೂತ್ರ ಅಂತ ಹೇಳಿ ಒಂದು ಪಟಗಳು ಬಹಳ ಹಳೆ ಕಾಲದ ಮನೆಗಳಲ್ಲಿ ಇರ್ತಿದ್ವು. ಗೋತ್ರ, ನಮ್ಮ ಈ ಪಂಚಪೀಠಗಳ ಗೋತ್ರ ಪುರುಷರು ಹಾಗೆ ಜಗದ್ಗುರು ಪಂಚಾಚಾರ್ಯರು ನೀಡಿದಂತಹ ಆ ಪಂಚಸೂತ್ರಗಳ ಕುರಿತ ಆ ಗೋತ್ರ ಸೂತ್ರ ಪಟವನ್ನು ನೋಡ್ತಾ ಇದ್ವಿ. ಆದರೆ ಅಂತಹ ಗೋತ್ರ ಸೂತ್ರಗಳು ಕೇವಲ ಪಟಕ್ಕೆ ಸೀಮಿತವಾದಂತಹ ಗೋತ್ರ ಸೂತ್ರಗಳನ್ನ ವಿಸ್ತೃತವಾಗಿ ಆ ಸೈದ್ಧಾಂತಿಕ ನೆಲಗಟ್ಟಿನಲ್ಲಿ ಈ ಜಗತ್ತಿಗೆ ಕೊಟ್ಟಂತಹ ಕೀರ್ತಿ ಯಾರಿಗೆ ಸಲ್ತಾ ಇದೆ ಅಂತಂದ್ರೆ ಅದು ಪ್ರಸ್ತುತ ಜಗದ್ಗುರು ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಭಗವತ್ಪಾದರಿಗೆ ಸಲ್ತಾ ಇದೆ. ಕಾರಣ ಏನಂತಂದ್ರೆ, ತಾವೆಲ್ಲರೂ ಕೇಳಿದಿರಿ, ಪಂಚಪೀಠಗಳ ಐದು, ರಂಭಾಪುರಿ, ಇದೇ ಹತ್ತಿರದಲ್ಲಿರ್ತಕ್ಕಂಥ ಉಜ್ಜಯಿನಿ, ಕೇದಾರ, ಶ್ರೀಶೈಲ, ಅದೇ ರೀತಿಯಾಗಿ ಕಾಶಿ. ಈ ಐದು ಪೀಠಗಳಿಗೆ ಐದು ಗೋತ್ರ ಪುರುಷರಿದ್ದಾರೆ, ಐದು ಧ್ವಜಗಳಿದ್ದಾವೆ, ಐದು ಸಿಂಹಾಸನಗಳಿದ್ದಾವೆ, ಅದೇ ರೀತಿ ಐದು ಸೂತ್ರಗಳಿದ್ದಾವೆ. ರಂಭಾಪುರಿ ಪೀಠದ ಸೂತ್ರವನ್ನು ಪಟ್ವಿಡಿ ಸೂತ್ರ ಅಂತಲೂ, ಉಜ್ಜಯಿನಿ ಪೀಠದ ಸೂತ್ರವನ್ನು ವೃಷ್ಟಿ ಸೂತ್ರ ಅಂತಲೂ, ಕೇದಾರ ಪೀಠದ ಸೂತ್ರವನ್ನು ಲಂಬನ ಸೂತ್ರ ಅಂತಲೂ, ಶ್ರೀಶೈಲ ಪೀಠದ ಸೂತ್ರವನ್ನು ಮುಕ್ತಾಗುಚ್ಛ ಸೂತ್ರ ಅಂತಲೂ, ಕಾಶಿ ಪೀ ಜ್ಞಾನ ಸಿಂಹಾಸನ ಪೀಠದ ಸೂತ್ರವನ್ನ ಪಂಚವರ್ಣ ಸೂತ್ರ ಅಂತ ಹೇಳಿ ಕರಿತಿದ್ದೇವೆ. ಏನಿದೆ ಈ ಸೂತ್ರ? ಇವತ್ತು ವೀರಶೈವ ಸನಾತನ ವೀರಶೈವ ಸಿದ್ಧಾಂತ ನೆಲೆಗೊಂಡಿರುವಂಥದ್ದು. ವೀರಶೈವ ಸಿದ್ಧಾಂತಕ್ಕೆ ಅಡಿಪಾಯ ಯಾವುದು ಅಂತಂದ್ರೆ ಆದಿ ಜಗದ್ಗುರು ಪಂಚಾಚಾರ್ಯ ನೀಡಿದಂತಹ ಪಂಚಸೂತ್ರಗಳು. ಪಂಚಸೂತ್ರಗಳನ್ನ ಮಾತನ್ನ ಎಲ್ಲರೂ ಕೂಡ ನೆನಪಿನಲ್ಲಿಡಬೇಕು.
ತಾವೆಲ್ಲರೂ ಯಾಕೆ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮಿಗಳು ಇಂಥ ಒಂದು ಪುಟ್ಟ ನಗರದಲ್ಲಿ ಇಂಥ ಒಂದು ಅಭೂತಪೂರ್ವವಾದ ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಸಲಿಕ್ಕೆ ಸಾಧ್ಯ ಹೇಗಾಯಿತು ಅನ್ನುವಂಥ ಮಾತನ್ನು ನಮಗೆ ಮೊದಲು ಮಾತನಾಡಿದಂಥ ಪ್ರಾಸ್ತಾವಿಕ ಮಾತನಾಡಿದವ್ರು ಕೇಳ್ತಾ ಇದ್ರು. ಅದು ಹೇಗಾಯಿತು ಅನ್ನೋಂಥ ಗುಟ್ಟನ್ನು ನಾನು ಈ ವೇದಿಕೆ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂದರೆ ಕೊಟ್ಟೂರಿನಲ್ಲಿ ಬಹಳಷ್ಟು ಜನ ಹಿರಿಕರಿಗೆ ತಮಗೆ ಗೊತ್ತಿದೆ, ಮೂವತ್ತು ವರ್ಷಗಳ ಹಿಂದೆ ಕರ್ನಾಟಕದಲ್ಲೇ ಮೊಟ್ಟ ಮೊದಲ ಬಾರಿಗೆ ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಭಗವತ್ಪಾದ ಕಾಶಿ ಜಗದ್ಗುರು ಮಹಾಸನ್ನಿಧಿಯವರ ಶ್ರೀ ಸಿದ್ಧಾಂತ ಶಿಖಾಮಣಿ ಆಧ್ಯಾತ್ಮಿಕ ಆಶೀರ್ವಚನ ಯಾವ ನೆಲದಲ್ಲಿ ಆರಂಭ ಆಯಿತು ಅಂದರೆ ಈ ಕೊಟ್ಟೂರಿನ ಪುಣ್ಯಭೂಮಿಯಲ್ಲಿ ಆರಂಭ ಆಯಿತು. ಇದೇ ನೆಲದಲ್ಲಿ ಅವರು ಅನುಷ್ಠಾನವನ್ನು ಮಾಡಿದರು. ಆ ಕಾರಣಕ್ಕಾಗಿ ಇಂಥ ಒಂದು ಅಭೂತಪೂರ್ವವಾದಂಥ ಕಾರ್ಯ ಯಶಸ್ವಿಯಾಗಿ ನಡ್ಕೊಂಡು ಹೋಗ್ತಾ ಇದೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅಂತಹ ಕಾಶಿ ಜಗದ್ಗುರು ಚಂದ್ರಶೇಖರ ಭಗವತ್ಪಾದ ಮಹಾಸ್ವಾಮಿಗಳು ಮಾಡಿದಂಥ ಸಿದ್ಧಾಂತ ಶಿಖಾಮಣಿ ಆಧ್ಯಾತ್ಮಿಕ ಆಶೀರ್ವಚನ ಏನಿದೆಯಲ್ಲ, ಆ ಸಿದ್ಧಾಂತ ಶಿಖಾಮಣಿ ಅಂದ್ರೆ ಏನಂತಂದ್ರೆ ಜಗದ್ಗುರು ರೇಣುಕಾಚಾರ್ಯರು ಅಗಸ್ತ್ಯ ಮಹಾಮನಿಗೆ ಬೋಧಿಸಿದಂತಹ ಆ ಪಟ್ಪಿಡಿ ಸೂತ್ರದ ವಿಸ್ತೃತ ವ್ಯಾಖ್ಯಾನವೇ ಶ್ರೀ ಸಿದ್ಧಾಂತ ಶಿಖಾಮಣಿ. ಅದೇ ರೀತಿ ಜಗದ್ಗುರು ದಾರುಕಾಚಾರ್ಯರು ನೀಡಿದಂತಹ ವೃಷ್ಟಿ ಸೂತ್ರ ಅಥವಾ ಜಗದ್ಗುರು ಏಕೋರಾಮರಾಜ್ಯರು ನೀಡಿದಂತಹ ಲಂಬನ ಸೂತ್ರ ಅಥವಾ ಜಗದ್ಗುರು ಧೇನುಕರ್ಣ ಭಗವತ್ಪಾದರು ಅಥವಾ ಪಂಡಿತಾರಾಧ್ಯ ಭಗವತ್ಪಾದರು ನೀಡಿದಂತಹ ಮುಕ್ತಾಗುಚ್ಛ ಸೂತ್ರ, ಅದೇ ರೀತಿ ಜಗದ್ಗುರು ವಿಶ್ವಾರಾಧ್ಯರು ಅಥವಾ ವಿಶ್ವಕರ್ಣ ಭಗವತ್ಪಾದರು ನೀಡಿದಂತಹ ಪಂಚವರ್ಣ ಸೂತ್ರದ ವಿಸ್ತೃತ ವ್ಯಾಖ್ಯಾನಗಳಿರಲಿಲ್ಲ. ಒಂದು ಆಶ್ಚರ್ಯ ಏನ್ ಕಾದಿತ್ತು ಅಂದ್ರೆ, ನಾನು ಬೆಳಗ್ಗೆ ಇವತ್ತು ಬೆಂಗಳೂರಿಂದ ಹೊರಟು ಉಜ್ಜಯಿನಿ ಪೀಠಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಮೂರುವರೆಗೆ ಇಲ್ಲಿ ಬಂದೆ ಕೊಟ್ಟೂರಿಗೆ. ಮಹಾಸನ್ನಿಧಿಯವರು ಹಿಂದ್ಗಡೆ ಒಬ್ಬರು ಭಕ್ತರ ಮನೆಯಲ್ಲಿ ವಾಸ ವಸತಿ ಮಾಡಿದ್ದಾರೆ ಅಂತ ಹೇಳಿ ಸಿದ್ಧಲಿಂಗ ಶಿವಾಚಾರ್ಯ ಹೇಳಿ ಕಳಿಸಿದ್ರು. ಆ ಮನೆ ಹೆಸರು ಏನಂತಂದ್ರೆ ಶಿವಕಾಶಿ ಅಂತಿತ್ತು. ಹೋದೆ ಅಲ್ಲಿ, ಅಲ್ಲಿ ಹೋಗಿ ಆ ಮನೆಯ ಯಜಮಾನರನ್ನ ಮಾತನಾಡಿಸ್ತಾ ಗೊತ್ತಾಯ್ತು, ಅವರು ಮೂಲತಃ ಹುಲಿ ಹುಲಿ ಹಿರೇಮಠದ ಪರಂಪರೆಗೆ ಸೇರಿದಂಥವ್ರು. ಬಹುಶಃ ಇವತ್ತಿನ ಈ ಯಶಸ್ಸಿನಲ್ಲಿ ಆ ಯಾವ ಜಗದ್ಗುರು ಪಂಚಾಚಾರ್ಯ ಪಂಚಸೂತ್ರಾಣಿ, ವೀರಶೈವ ಪಂಚಸೂತ್ರಾಣಿ ಏನು ಬಿಡುಗಡೆಗೊಳ್ತಾ ಇದೆಯಲ್ಲ ನಾಡಿದ್ದು, ಆ ಗ್ರಂಥದ ರಚನೆಗೆ ಪ್ರೇರಣೀಕರ್ತರು ಯಾರು ಅಂತಂದ್ರೆ ಆ ಹುಲಿ ಹಿರೇಮಠದ ಡಾಕ್ಟರ್ ಶ್ರೀ ಸಿದ್ಧನಂಜೆ ಸಿದ್ಧನಂಜೇಶ ಶಿವಾಚಾರ್ಯ ಸ್ವಾಮಿಗಳು ಅನ್ನುವಂಥದ್ದನ್ನು ಈ ವೇದಿಕೆ ಗಮನಕ್ಕೆ ತರ್ತೀನಿ. ಯಾಕಂತಂದ್ರೆ ಸಿದ್ಧನಂಜೇಶ ಶಿವಾಚಾರ್ಯರು ಮಹಾನ್ ವಿದ್ವಾಂಸರು. ಅವರು ಕಾಶಿ ಪೀಠದ ಶಾಖಾನುವರ್ತಿಗಳಾಗಿ ಕಾಶಿ ಜಗದ್ಗುರು ವಿಶ್ವಕರ್ಣ ಭಗವತ್ಪಾದರು ನೀಡಿದಂತಹ ಪಂಚವರ್ಣ ಸೂತ್ರದ ಕುರಿತು ವ್ಯಾಖ್ಯಾನವನ್ನು ಬರೆದಿಟ್ಟಿದ್ರು. ಆ ವ್ಯಾಖ್ಯಾನದಿಂದ ಪ್ರೇರಣೆಗೊಂಡಂತಹ ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಭಗವತ್ಪಾದರು ಇನ್ನುಳಿದ ನಾಲ್ಕು ಸೂತ್ರಗಳ ವಿಸ್ತೃತವಾದ ವ್ಯಾಖ್ಯಾನವನ್ನ ಸರಿ ತಯಾರು ಮಾಡಿ ಸುಮಾರು ಎರಡು ಸಾವಿರದ ಐನೂರ ಐವತ್ತೇಳು ಶ್ಲೋಕಗಳಿಂದ ಯಾವ ಸಿದ್ಧಾಂತ ಶಿಖಾಮಣಿ ಇರ್ತಕ್ಕಂಥ ಅನುಷ್ಠುಪ್ ಛಂದಸ್ಸಿನಲ್ಲೇ ಇರುವಂತಹ ಎರಡು ಸಾವಿರದ ಐನೂರ ಐವತ್ತೇಳು ಶ್ಲೋಕಗಳಿಂದ ಕೂಡಿದಂತಹ ಜಗದ್ಗುರು ವೀರಶೈವ ಪಂಚಸೂತ್ರಾಣಿ ಗ್ರಂಥವನ್ನ ತಯಾರು ಮಾಡಿದ್ದಾರೆ. ಅತ್ಯಂತ ಅಮೋಘವಾದ ಕಾರ್ಯ. ಯಾಕೆ ಅಂತಂದ್ರೆ ನಮಗೆಲ್ಲರಿಗೂ ಬಹಳ ಆಶ್ಚರ್ಯ. ನಮ್ಮಪ್ಪ ಆಸ್ತಿ ಮಾಡಿರ್ತಾನೆ, ಆಸ್ತಿಲೇನೆ ಒಂದಿಷ್ಟು ಹಳೆ ತೆಂಗಿನ ಮರ ಇರ್ತವೆ ಅಥವಾ ಹಳೆ ಅಡಿಕೆ ಮರ ಇರ್ತವೆ. ಅದನ್ನು ಕಾಲ ಕಾಲವಾಗಿ ಕಾಲ ಕಾಲಕ್ಕೆ ಅವು ಹೋದಾಗೆ ಹೋದಾಗ ಅವನ್ನ ಬದಲಿ ಮಾಡ್ತೀವಿ ಅಥವಾ ಕೃಷಿಯಲ್ಲಿ ಒಂದು ಕ್ರಾಂತಿ ಮಾಡ್ತೀವಿ. ಆ ಕ್ರಾಂತಿಯೇ ನಮಗೆ ಪ್ರಮುಖವಾಗಿ ಕಾಣುತ್ತೆ ಹೊರತಾಗಿ ನಮ್ಮಪ್ಪ ಮಾಡಿಟ್ಟ ಆಸ್ತಿಯನ್ನು ನಾವು ಮರಿಬಾರ್ದು. ಆದಿ ಜಗದ್ಗುರು ಪಂಚಾಚಾರ್ಯರು ನೀಡಿದಂಥ ಸಿದ್ಧಾಂತವನ್ನ ಆಯಾಯ ಕಾಲಕ್ಕೆ ಕ್ರಾಂತಿಯ ಮೂಲಕ ಅದನ್ನ ಸ್ವರೂಪಗಳನ್ನು ಸರಳೀಕರಣಗೊಳಿಸಿ ಭಕ್ತರಿಗೆ ಅದರ ಬಗ್ಗೆ ತಿಳುವಳಿಕೆಯನ್ನು ಹೇಳುವಂಥ ಕಾರ್ಯವನ್ನು ಮಹಾ ಬಹಳಷ್ಟು ಜನ ಮಾಡ್ಕೊಂಡು ಬಂದಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಹನ್ನೆರಡನೇ ಶತ ಶತಮಾನದ ಬಸವಾದಿ ಶರಣರಿರ್ಬೋದು, ಸಿದ್ಧಲಿಂಗ ಯಡಿಯೂರಿನ ಸಿದ್ಧಲಿಂಗ ತೋಟದ ಸಿದ್ಧಲಿಂಗ ಯತಿಗಳ ಪರಂಪರೆ ಇರಬಹುದು. ಈ ಥರ ಬಹಳಷ್ಟು ಕಾಲಘಟ್ಟದಲ್ಲಿ ಇತ್ತೀಚೆಗೆ ಹಾನಗಲ್ಲಿನ ಗುರು ಕುಮಾರ ಶಿವಯೋಗಿಗಳಿರ್ಬೋದು, ಈ ಥರ ಬಹಳಷ್ಟು ಜನರ ಕಾಲದಲ್ಲಿ ಅಂತಹ ಕ್ರಾಂತಿಯ ಮೂಲಕ ಈ ಧರ್ಮಕ್ಕೊಂದು ಹೊಸ ಸ್ವರೂಪವನ್ನ, ಹೊಸ ಮಾರ್ಗವನ್ನು ಮತ್ತೊಂದಿಷ್ಟು ಸ್ವಚ್ಛಗೊಳಿಸುವಂಥ ಕಾರ್ಯ ಆಗಿದೆ. ಆದರೆ ಆದಿ ಜಗದ್ಗುರು ಪಂಚಾಚಾರ್ಯರು ನೀಡಿದಂಥ ಮೂಲ ಸಿದ್ಧಾಂತದ ಅಡಿಯಲ್ಲಿ ಈ ಎಲ್ಲ ಕಾರ್ಯಗಳಾಗಿದೆ ಅನ್ನುವಂಥದ್ದನ್ನು ಯಾರೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಆದಿ ಜಗದ್ಗುರು ಪಂಚಾಚಾರ್ಯರು ನೀಡಿದಂಥ ಆ ಪಂಚಸೂತ್ರಗಳೇನಿದಾವಲ್ಲ, ಪಡ್ವಿಡಿ, ವೃಷ್ಟಿ, ಲಂಬನ, ಮುಕ್ತಾಗುಚ್ಛ, ಅದೇ ರೀತಿ ಪಂಚವರ್ಣ, ಅತ್ಯದ್ಭುತವಾದಂತಹ ಸೂತ್ರಗಳು. ಜಗತ್ತಿನಲ್ಲಿ ಲಕ್ಷಾಂತರ ವರ್ಷಗಳಿಂದ ಲಕ್ಷಾಂತರ ವರ್ಷಗಳು ಕೊಟ್ರೇಶ್ವರು ಮುಖ್ಯ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರು ಕೊಟ್ಟೂರು ಇವರು ವೇದಿಕೆ ಮೇಲೆ ಆಗಮಿಸಬೇಕು ಅಂತೇಳಿ ಆಯೋಜಕರು ಕರೀತಾ ಇದ್ದಾರೆ. ಅವರಿಗೆ ನಾನು ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಅಂತಹ ಆ ಸೂತ್ರಗಳು ಏನಿದಾವಲ್ಲ ಪಂಚಸೂತ್ರಗಳು, ಆ ಪಂ ಈ ಲಕ್ಷಾಂತರ ವರ್ಷಗಳಿಂದ ದಾರ್ಶನಿಕ ಜಗತ್ತು ಅಂತ ಒಂದಿದೆ. ಆ ದಾರ್ಶನಿಕ ಜಗತ್ತಿನಲ್ಲಿ ಅದಕ್ಕೆ ಯಾವುದೇ ಜಾತಿ, ಮತ, ಪಂಥ, ಭಾಷೆ, ಭೇದ, ಪ್ರದೇಶ ಯಾವ ಭೇದಗಳು ಇಲ್ಲ. ಅವರೆಲ್ಲರ ಚಿಂತನೆ ಆಧ್ಯಾತ್ಮಿಕ ಚಿಂತನೆ. ಐದೇ ವಿಚಾರಗಳ ಬಗ್ಗೆ ಚಿಂತನೆಯನ್ನು ಮಾಡಿದ್ದಾರೆ. ಜೀವಾತ್ಮ, ಪರಮಾತ್ಮ, ಜಗತ್ತು, ಬಂಧ ಮತ್ತು ಮೋಕ್ಷ. ಈ ಐದು ವಿಚಾರಗಳ ಬಗ್ಗೆ ಚಿಂತನೆ ಮಂಥನ ಮಾಡ್ಕೊಂಡು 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 ಬಂದಿದ್ದಾರೆ ಸಾವಿರಾರು ವರ್ಷಗಳಿಂದ, ಲಕ್ಷಾಂತರ ವರ್ಷಗಳಿಂದ. ಅಂತ ಐದು ವಿಚಾರಗಳನ್ನು ಇಟ್ಕೊಂಡು ಆದಿ ಜಗದ್ಗುರು ಪಂಚಾಚಾರ್ಯ ನೀಡಿದಂತಹ ಸಿದ್ಧಾಂತವೇ ಇದು ವೀರಶೈವ ಸಿದ್ಧಾಂತ ಅಥವಾ ಶಿವಾದ್ವೈತ ಸಿದ್ಧಾಂತ. ಏನನ್ನು ಹೇಳ್ತಾರೆ ಅಂತಂದ್ರೆ, ಪಡ್ವಿಡಿ, ಸಮಯ ಬಹಳ ಕಡಿಮೆ ಇದೆ, ಬಹಳ ಸರಳವಾಗಿ ಒಂದೊಂದು ನಿಮಿಷದೊಳಗೆ ಮುಗಿಸ್ತಾ ಇದ್ದೀನಿ ನಾನು. ಪಡ್ವಿಡಿ ಅನ್ನುವಂಥ ಸೂತ್ರ ಜಗದ್ಗುರು ರೇಣುಕಾಚಾರ್ಯ ನೀಡಿದಂಥ ಸೂತ್ರ. ಅದರಲ್ಲಿ ಎರಡು ಪದವನ್ನು ಚಂದ್ರಶೇಖರ ಭಗವತ್ಪಾದರು ವ್ಯಾಖ್ಯಾನ ರೂಪದಲ್ಲಿ ಬಿಡಿಸಿಕೊಟ್ಟಿದ್ದಾರೆ ನಮಗೆ. ಅದರಲ್ಲಿ ಎರಡು ಪದ ಇದೆ. ಪಡ್ವಿಡಿ ಅನ್ನೋದನ್ನು ಪದ್ವಿಧಿ ಅಂತ ಹೇಳಿ, ಪದ ಪ್ಲಸ್ ವಿಧಿ, ಪದ್ವಿಧಿ, ಅದನ್ನು ಪದ್ವಿಧಿ ಪಡ್ವಿಡಿ ಸೂತ್ರ ಅಂತ ಕರೀತಾರೆ. ಏನು ಪದ ಪ್ಲಸ್ ವಿಧಿ? ಹುಟ್ಟಿದಂಥ ಪ್ರತಿಯೊಬ್ಬ ಜೀವಾತ್ಮ ಮತ್ತೊಂದು ದಿನ ಒಂದು ಪರಮ ಪದವಿಯನ್ನು ಪಡ್ಕೊಳ್ಬೇಕು. ಪದವಿ ಯಾವುದು? ಅದು ಮೋಕ್ಷ. ಆ ಪರಮ ಪದವಿಯನ್ನು ಪಡೀಲಿಕ್ಕೆ ನೀನು ಅಳವಡಿಸಿಕೊಳ್ಬೇಕಾದ ಅಥವಾ ಅನುಸರಿಸಬೇಕಾದ ಮಾರ್ಗ ಯಾವುದು ಅಂತ ಹೇಳ್ಕೊಡುವಂಥದ್ದು ಜಗದ್ಗುರು ರೇಣುಕಾಚಾರ್ಯ ನೀಡಿದಂತಹ ಪಡ್ವಿಡಿ ಸೂತ್ರ.
ಎರಡನೇ ಸೂತ್ರ ವೃಷ್ಟಿ ಸೂತ್ರ, ಜಗದ್ಗುರು ದಾರುಕಾಚಾರ್ಯ ನೀಡಿದಂಥ ವೃಷ್ಟಿ ಸೂತ್ರ. ಏನು, ಈ ಜಗತ್ತಿಗೆ ನಾವೆಲ್ಲರೂ ಜೀವಾತ್ಮರಾಗಿ ಬಂದಿದ್ದೀವಿ. ಈ ಜಗತ್ತಿಗೆ ಜೀವಾತ್ಮರಾಗಿ ಬಂದಂಥ ನಾವುಗಳು ಹೇಗೆ ಬಂದ್ವಿ, ಯಾವ ಸ್ವರೂಪದಲ್ಲಿ ಬಂದ್ವಿ ಅಂತಂದ್ರೆ, ಪ್ರತಿಯೊಂದು ಜೀವಾತ್ಮ ಬರ್ತಕ್ಕಂಥದ್ದು ಅದು ಮಳೆಯ ರೂಪದಲ್ಲಿ, ನೀರಿನ ರೂಪದಲ್ಲಿ. ವೈಜ್ಞಾನಿಕವಾಗಿ ನೀವು ವಿಚಾರ ಮಾಡ್ರಿ, ನಮ್ಮೆಲ್ಲರ ಹುಟ್ಟಿಗೆ ಮೂಲ ಸ್ವರೂಪ, ನಮ್ಮ ಈ ದೇಹದ ಮೂಲ ಸ್ವರೂಪ ನೀರು. ಆ ನೀರಿನ ಮೂಲಕವೇ ಈ ಜಗತ್ತಿಗೆ ನಾವು ಬರ್ತೀವಿ. ಅದನ್ನು ಜೀವಾತ್ಮನ ಸ್ವರೂಪವನ್ನು, ಬ್ರಹ್ಮ ರಹಸ್ಯವನ್ನು ಹೇಳ್ತಾರೆ ದಾರುಕಾಚಾರ್ಯರು. ಮುಂದೆ ಜಗದ್ಗುರು ಏಕೋರಾಮರಾಜರು ಲಂಬನ ಸೂತ್ರದ ಮೂಲಕ, ಲಂಬನ ಅಂತ ನೀವೆಲ್ಲ ಓದ್ಬೇಕಾದ್ರೆ ಕೇಳಿರ್ತೀರಿ, ಎಲ್ಲಕ್ಕಿಂತ ಎತ್ತರವಾಗಿರುವುದಕ್ಕೆ ಲಂಬನ, ಎತ್ತರ, ಲಂಬಕೋನ ಅಂತೇಳಿ ಕರೀತಾರೆ ಗಣಿತದಲ್ಲಿ. ಯಾವುದು ಎಲ್ಲಕ್ಕಿಂತ ಎತ್ತರವಾಗಿದ್ದು? ವೇದದೊಳಗೆ ಒಂದು ಮಾತು ಹೇಳ್ತೀವಿ ಪುರುಷ ಸೂಕ್ತಿಯಲ್ಲಿ, ಅತ್ಯತಿಷ್ಠ ದಶಾಂಗುಲಂ ಅನ್ನುವಂಥ ಮಾತು ಬರುತ್ತೆ. ಎಲ್ಲಕ್ಕಿಂತ ಎತ್ತರವಾದ್ದು ಅಂತಂದ್ರೆ ಅದು ಭಗವಂತ, ಈಶ್ವರ. ಅಂದ್ರೆ ಜೀವಾತ್ಮ ಆಯಿತು, ಪರಮಾತ್ಮನ ಸ್ವರೂಪವನ್ನ ಭಕ್ತರಿಗೆ ತಿಳಿಸಿಕೊಡುವಂಥ ಸೂತ್ರ ಕೇದಾರ ಪೀಠದ ಏಕೋರಾಮರಾಜರು ನೀಡುವಂಥ ಲಂಬನ ಸೂತ್ರ. ಆದ್ರೆ ಶ್ರೀಶೈಲ ಪೀಠದ ಮುಕ್ತಾಗುಚ್ಛ ಸೂತ್ರ. ಮುಕ್ತಾಗುಚ್ಛ, ಗುಚ್ಛ ಅಂದ್ರೆ ಗೊಂಚಲು ಅಂತ, ಬೊಕ್ಕೆ ಕೊಡೋದು ಅಂತ ಹೇಳ್ತೀವಲ್ಲ, ಗೊಂಚಲು. ಏನ್ ಗೊಂಚಲದು? ಮುಕ್ತಾಗುಚ್ಛ ಅಂದ್ರೆ ಮುತ್ತಿನ ಗೊಂಚಲು ಅಂತ. ನಮ್ಮ ಅಕ್ಕಿ ಅಕ್ಕಿ ಹಾಲೂರಿನ ಸ್ವಾಮಿಗಳು ಬಂದಿದ್ರೆ ಹೇಳುವಂತೆ, ಅವ್ರಿಗೆ ಹೇಳ್ತಾರೆ ಮುತ್ತಿನ ಕಂತಿ ಮಠ ಅಂತ. ಅಂದ್ರೆ ಆ ಶ್ರೀಶೈಲದ ಶಾಖಾ ಮಠ ಮಠಗಳನ್ನ ಆಯಾಯ ಆಯಾಯ ಸೂತ್ರಗಳಿಂದನೂ ಪಟ್ಟಿ ಕಂತಿ ಮಠ, ಮುತ್ತಿನ ಕಂಟಿ ಮಠ, ಮುತ್ತಿನ ಪೆಂಡಿ ಮಠ, ಈ ಥರ ಎಲ್ಲ ಕರಿತೀವಿ. ಯಾವ್ದು ಹೇಳಿದ್ರೆ ಮುತ್ತು ಅಂದ್ರೆ ಯಾವುದು? ಮೂವತ್ತಾರು ತತ್ವಗಳಿಂದ ರಚನೆಯಾಗಿರುವಂಥ ಈ ಬ್ರಹ್ಮಾಂಡ ಅಥವಾ ಈ ಜಗತ್ತು ಏನಿದೆಯಲ್ಲ, ಈ ಜಗತ್ತಿನ ಸ್ವರೂಪವನ್ನ, ಜಗತ್ತಿನ ಮಹತ್ವವನ್ನು ತಿಳಿಸ್ಕೊಡುವಂಥ ಅದ್ಭುತವಾದ ಸೂತ್ರ. ಜೀವಾತ್ಮ ಆಯಿತು, ಪರಮಾತ್ಮ ಆಯಿತು, ಜಗತ್ತಿನ ಬಗ್ಗೆ ಹೇಳ್ಕೊಡುವಂಥದ್ದು ಜಗದ್ಗುರು ಧೇನುಕರ್ಣ ಭಗವತ್ಪಾದರು ನೀಡಿದಂಥ ಮುಕ್ತಾಗುಚ್ಛ ಸೂತ್ರ. ಕೊನೆಯದಾಗಿ ಜಗದ್ಗುರು ವಿಶ್ವಕರ್ಣ ಭಗವತ್ಪಾದರು ನೀಡಿದಂಥ ಪಂಚವರ್ಣ ಸೂತ್ರ, ಅದ್ಭುತವಾದಂತಹ ಸೂತ್ರ. ಬಂಧ ಮತ್ತು ಮೋಕ್ಷ, ನಾ ಹೇಳಿದ್ನಲ್ಲ ಕೊನೆಯದಾಗಿ ಬಂಧ ಮೋಕ್ಷ. ಯಾವ ರೀತಿ ಅದ್ಭುತವಾದಂತಹ ಸೂತ್ರವನ್ನ ಜಗದ್ಗುರು ವಿಶ್ವಕರ್ಣ ಭಗವತ್ಪಾದರು ನೀಡಿದ್ದಾರೆ ಅಂದ್ರೆ ಪಂಚವರ್ಣ ಸೂತ್ರ. ವರ್ಣ ಅಂದ್ರೆ ಬಣ್ಣ ಅಂತಲೂ ಅರ್ಥ ಇದೆ, ಅಕ್ಷರ ವರ್ಣಮಾಲೆ ಅಂತ ಕರಿತೀವಲ್ಲ. ಪಂಚವರ್ಣ ಸೂತ್ರ ಅಂದ್ರೆ ಐದಕ್ಷರದ ಸೂತ್ರ ಅಂತ. ಏನು ಐದಕ್ಷರ ಅಂದ್ರೆ ಶಿವ ಏವಾತ್ಮ, ಶಿವ ಏವಾತ್ಮ, ಐದಕ್ಷರ ಇದೆ ಅದ್ರಲ್ಲಿ. ಅದ್ರ ಒಳಗಿನ ರಹಸ್ಯ ಏನು? ಶಿವ ಏವಾತ್ಮ ಅಂದ್ರೆ ನಿಶ್ಚಿತವಾಗಿ ಹುಟ್ಟಿದಂಥ ಪ್ರತಿಯೊಬ್ಬ ಜೀವಾತ್ಮ ಏನಿದಲ್ಲ, ಆ ಆತ್ಮವೇ ಪರಮಾತ್ಮ, ಶಿವನೇ ಆತ್ಮ. ಯಾರು ಆತ್ಮ ಆತ್ಮ ಅಂತ ಕರಿತೀವಿ ಅಂದ್ರೆ ನಮ್ಮೊಳಗಿರ್ತಕ್ಕಂಥ ಆತ್ಮ ಅಂದ್ರೆ ಅದು ಶಿವ. ಆ ಶಿವನ ಸ್ವರೂಪವನ್ನೇ ಇಷ್ಟಲಿಂಗ ರೂಪದಲ್ಲಿ ನಾವು ಕೇಂದ್ರೀಕರಿಸಿಕೊಂಡು ನಮ್ಮ ಆತ್ಮದ ಸ್ವರೂಪವನ್ನು ಕಾಣುವಂಥ ಪ್ರಯತ್ನ ಮಾಡ್ತಿರ್ತೀವಿ. ಆ ಆತ್ಮದ ಆತ್ಮದರ್ಶನ ಅಂತೀವಲ್ಲ, ಆ ಆತ್ಮದರ್ಶನವನ್ನು ಮಾಡಿಸುವಂತಹ ಸೂತ್ರ ಅದು ಪಂಚವರ್ಣ ಸೂತ್ರ. ದಾಸಿಮಯ್ಯನವರು ಒಂದು ವಚ ವಚನದಲ್ಲಿ ಹೇಳ್ತಾರೆ, ಮರದೊಳಗೆ ಮಂದಾಗ್ನಿಯ ಉರಿಯದಂತಿರಿಸಿದೆ, ನೊರೆಹಾಲೊಳಗೆ ತುಪ್ಪವ ಕಂಪಿಲ್ಲದಂತಿರಿಸಿದೆ, ಶರೀರದೊಳಗೆ ಆತ್ಮವನ್ನು ಯಾರೂ ಕಾಣದಂತಿರಿಸಿದೆ, ಅಯ್ಯ ನೀ ಬೆರೆಸುವ ಭೇದಕ್ಕೆ ಬೆರಗಾದನೆಯ ರಾಮನಾಥ ಅನ್ನುವಂಥ ಮಾತು ಹೇಳ್ತಾರಲ್ಲ. ಎಲ್ಲರ ಶರೀರದೊಳಗೆ ಆತ್ಮ ಇದೆ, ಎಲ್ಲರ ಶರೀರದಲ್ಲಿಗೆ ಪರಮಾತ್ಮ ಇದ್ದಾನೆ. ಆ ಪರಮಾತ್ಮನ ಸಂಬಂಧವನ್ನು ಯಾವತ್ತು ನಾವು ಕಳ್ಕೊಳ್ತೀವಲ್ಲ, ಅವಾಗ ಈ ದೇಹ ಶಿವನ ಬದಲಾಗಿ ಶವವಾಗುತ್ತೆ.
ಒಂದು ಕ್ಷಣ ಮಾತ್ರದಲ್ಲಿ ನೂರಾರು ವರ್ಷ ಬದುಕಿ ಬಾಳದಂಥ ನಿಮ್ಮ ಮನೆಯಲ್ಲಿ ನೀವೆಲ್ಲ ನಿಮ್ಮ ಮಕ್ಕಳು ಹೆಂಡರಿಗಾಗಿ ಅಷ್ಟೆಲ್ಲ ಆಸ್ತಿ ಅಂತಸ್ತನ್ನು ಮಾಡಿಟ್ರು ಕೂಡ ಒಂದು ದಿನವೂ ನಿಮ್ಮ ಶವವನ್ನು ಮನೆಯಲ್ಲಿ ಇಟ್ಕೊಳ್ಳದೆ ಅದನ್ನು ಸಾಗ ಹಾಕ್ತಾರೆ, ಹೊರಗೆ ಹಾಕ್ತಾರೆ, ಸ್ಮಶಾನಕ್ಕೆ ಕಳಿಸ್ತಾರಲ್ಲ. ಅಂತಹ ಆ ಶಿವ ಆ ಒಳಗೆ ವಾಸ ಮಾಡಿದ್ರ ಕಾರಣಕ್ಕಾಗಿ ನಿಮ್ಗೆ ಅಷ್ಟೊಂದು ಗೌರವ ಇತ್ತು. ಅಂತಹ ಶಿವನ ದರ್ಶನ ಮಾಡಿಸುವಂಥ ಸೂತ್ರ ಅದು ಪಂಚವರ್ಣ ಸೂತ್ರ. ಇಂಥ ಅದ್ಭುತವಾದ ಪಂಚಸೂತ್ರಗಳನ್ನು ವಿಸ್ತೃತವಾಗಿ ವ್ಯಾಖ್ಯಾನದ ರೂಪದಲ್ಲಿ, ಶ್ಲೋಕದ ರೂಪದಲ್ಲಿ ಜಗದ್ಗುರು ಚಂದ್ರಶೇಖರ ಭಗವತ್ಪಾದರು ನಮ್ಮ ನಿಮ್ಮೆಲ್ಲರ ಕೈಗೆ ಇಟ್ಟಿದ್ದಾರೆ. ಕನ್ನಡದಲ್ಲಿ ಈಗಾಗಲೇ ಪ್ರಕಟ ಆಗಿದೆ, ಮರಾಠಿ ಕಾರ್ಯ ಈಗಾಗಲೇ ಪ್ರಗತಿಯಲ್ಲಿದೆ, ತೆಲುಗಿನಲ್ಲಿ ಪ್ರಗತಿಯಲ್ಲಿದೆ, ಹಿಂದಿಯಲ್ಲಿ ಈಗಾಗಲೇ ಬಂದಿದೆ, ಸಂಸ್ಕೃತದಲ್ಲಿ ಮೂಲ ರಚನೆಯನ್ನು ಮಾಡಿಕೊಟ್ಟಿದ್ದಾರೆ. ಇಷ್ಟೆಲ್ಲ ಅದ್ಭುತವಾದ ಕಾರ್ಯವನ್ನ ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಭಗವತ್ಪಾದರು ಏನು ಮಾಡಿದಾರಲ್ಲ, ಇದರ ಫಲ ಈ ಸಮಾಜ ಎಂದೆಂದೂ ಕೂಡ ಮರಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮಿಗಳು ಬೆಳೆ ಅವರ ಗರಡಿಯಲ್ಲಿ ಬೆಳೆಸಿದಂಥ ಕೆಲವೇ ಕೆಲವು ಶಿವಾಚಾರ್ಯರಲ್ಲಿ ನಮ್ಮ ಕೊಟ್ಟೂರಿನ ಚಾನಕೋಟಿ ಮಠದ ಡಾಕ್ಟರ್ ಸಿದ್ಧಲಿಂಗ ಶಿವಾಚಾರ್ಯ ಬಹಳ ಪ್ರಮುಖ ಅಂತ ನಾನು ಭಾವಿಸ್ತೇನೆ. ಯಾಕಂತಂದ್ರೆ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮಿಗಳು ಯಾವುದೇ ಪ್ರಚಾರಕ್ಕೆ ಬಯಸದೆ, ಯಾವುದೇ ಆಡಂಬರವನ್ನು ಬಯಸದೆ, ಸರಳವಾಗಿ ಸಮಾಜವನ್ನ, ಸಮಾಜದಲ್ಲಿರ್ತಕ್ಕಂಥ ಓರೆ ಕೋರೆಗಳನ್ನು ತಿದ್ದುವಂತ. ಯಾಕಂದ್ರೆ ಮಠ ಅಂತಂದ್ರೆ ಒಂದು ಸಂಸ್ಕೃತದಲ್ಲಿ ಒಂದು ವ್ಯಾಖ್ಯಾನ ಇದೆ, ಮಠ ಛಾತ್ರಾದಿ ನಿಲಯ ಅಂತ. ಎಲ್ಲಿ ವಿದ್ಯಾರ್ಥಿಗಳು ಓಡಾಡ್ತಾರೋ ಅದೇ ಮಠ ಅಂತ. ಆದರೆ ಅದನ್ನು ಕನ್ನಡದಲ್ಲಿ ನಾನು ಬೇರೆ ರೀತಿಯಲ್ಲಿ ವ್ಯಾಖ್ಯಾನ ಮಾಡೋದಾದ್ರೆ ಬೇಡಿ ತಂದು ಕೂಡಿ ತಿನ್ನುವಂತ ಮಠದ ಅರ್ಥ. ಬೇಡಿ ತರಬೇಕು, ಕೂಡಿ ತಿನ್ನಬೇಕು. ಯಾರ ಜೊತೆ ಕೂಡಿ ತಿನ್ನಬೇಕು ಅಂತಂದ್ರೆ ಈ ಸಮಾಜದಲ್ಲಿ ಯಾರು ಅಶಕ್ತರಿದಾರಲ್ಲ, ಇದ್ದವರಿಂದ ತರಬೇಕು, ಇಲ್ಲದವರಿಗೆ ನೀಡಬೇಕು. ಈ ಕಾರ್ಯ ಮಠಗಳು ಮಾಡಬೇಕು. ಅಂತಹ ಕಾರ್ಯವನ್ನು ಮಾಡ್ತಕ್ಕಂಥವ್ರು ಡಾಕ್ಟರ್ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮಿಗಳು. ಸಾವಿರಾರು ಮಕ್ಕಳಿಗೆ ವಿದ್ಯವನ್ನ, ಅನ್ನವನ್ನ, ಬಟ್ಟೆಯನ್ನ, ದಾನವನ್ನು, ಬಟ್ ಎಲ್ಲವನ್ನು ಕೊಟ್ಟು ಅವರ ಬದುಕನ್ನು ರೂಪಿಸ್ತಾ ಇದ್ದಾರೆ. ರಕ್ತದಾನ ಶಿಬಿರ ಇರ್ಬೋದು, ಸಾಮೂಹಿಕ ವಿವಾಹ ಇರ್ಬೋದು, ನಮ್ಮ ಮೊದಲಿಗೆ ಪ್ರಾಸ್ತಾವಿಕ ಮಾತನಾಡಿದವರು ಹೇಳಿದ್ರಲ್ಲ, ಕೆರೆ ಪರಿಸರ ಇತ್ಯಾದಿ ಎಲ್ಲ ಸಾಮಾಜಿಕ ಅಭಿವೃದ್ಧಿಯ ಕಾರ್ಯಗಳನ್ನು ತೊಡಗಿಸ್ಕೊಂಡು ಏನು ಈ ರೀತಿಯಾದಂಥ ಅದ್ಭುತ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅದೆಲ್ಲದರ ಪ್ರತೀಕವೇ ಅವರ ಅರವತ್ತು ವರ್ಷದ ಈ ಕಾರ್ಯಕ್ರಮ ಇಷ್ಟು ಯಶಸ್ವಿಯಾಗಿ ನಡೀಲಿಕ್ಕೆ ಸಾಧ್ಯ ಆಗಿದೆ. ಅರವತ್ತು ವರ್ಷ ಅಷ್ಟೇ ಅಲ್ಲ, ಒಬ್ಬ ಮನುಷ್ಯನ ಪರಿಪೂರ್ಣ ಆಯಸ್ಸು ಅಂದ್ರೆ ಶಾಸ್ತ್ರದ ಪ್ರಕಾರ ನೂರಿಪ್ಪತ್ತು. ಇನ್ನು ಅರವತ್ತು ವರ್ಷ ಅವರಿಂದ ಈ ಸಮಾಜದಲ್ಲಿ ಇಂಥದ್ದೇ ಕಾರ್ಯಗಳಾಗಬೇಕು ಅಂತೇಳಿ ಆದಿ ಜಗದ್ಗುರು ಪಂಚಾಚಾರ್ಯರಲ್ಲಿ ಅತ್ಯಂತ ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡಿ ನನ್ನ ನುಡಿಸೇವನ ಪರಮ.